ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಇಂದಿನ ಪುರುಷ ಸಮಾಜದಲ್ಲಿ ಹೆಣ್ಣು ನಮಗಿಂತ ಕಡಿಮೆ ಎನ್ನುವ ಮನಸ್ಥಿತಿ ಅನ್ನೋದು ಬಹುತೇಕ ಪುರುಷರಲ್ಲಿ ಕಾಣಬಹುದಾಗಿದೆ. ಈಗಲೂ ಕೂಡ ಅದೆಷ್ಟೋ ಮನೆಗಳಲ್ಲಿ ಹೆಣ್ಣು ಮಕ್ಕಳನ್ನು ಕೀಳಾಗಿ ಕಾಣುತ್ತಾರೆ. ಮುಖ್ಯವಾಗಿ ಹೆಣ್ಣು ಎಂದರೆ ಬರೀ ಮನೆ ಕೆಲಸ ಮಾಡುವ ಒಂದು ವಸ್ತು ಅಂತ ಎಷ್ಟೋ ಮನೆಗಳಲ್ಲಿ ಇನ್ನೂ ಕೂಡ ನೋಡುತ್ತಾರೆ. ಆದರೆ ಗಂಡು ಮಕ್ಕಳಿಗೆ ಸಿಗುವಂತಹ ಗೌರವ ಅನ್ನೋದು ಹೆಣ್ಣು ಮಕ್ಕಳಿಗೆ ಸಿಗುವುದಿಲ್ಲ. ಸಮಾಜದಲ್ಲಿ ಹೆಣ್ಣು ಮಗುವಿನ ಜನನವಾದಾಗ ಖುಷಿ ಪಡುವ ಬದಲು ದುಃಖವನ್ನು ಪಡುತ್ತಾರೆ. ಆದರೆ ತಿಳಿದವರು ಹಾಗೂ ಜ್ಞಾನಿಗಳು ಆದವರು ಮಾತ್ರ ಹೆಣ್ಣು ಮಗಳು ಏನಾದರೂ ಮನೆಯಲ್ಲಿ ಹುಟ್ಟಿದರೆ ಮಹಾಲಕ್ಷ್ಮಿಯು ಹುಟ್ಟಿದ್ದಾಳೆ ಅಂತ ಹೇಳುವರು. ಕೆಲವರಿಗೆ ಮಾತ್ರ ಹೆಣ್ಣೆಂದರೆ ಭಾರ. ಆದರೆ ಇನ್ನು ಕೆಲವರಿಗೆ ಹೆಣ್ಣು ಹುಟ್ಟಲಿ ಅನ್ನೋದೇ ಅವರ ಆಸೆಯಾಗಿರುತ್ತದೆ. ಪುರಾಣಶಾಸ್ತ್ರಗಳ ಅನ್ವಯ ನಾವು ನೋಡುವುದಾದರೆ, ಯಾರು ಪೂರ್ವಜನ್ಮದಲ್ಲಿ ದಾನ ಧರ್ಮಗಳನ್ನು ಮಾಡಿರುತ್ತಾರೋ ಅಂತಹ ದಂಪತಿಗಳಿಗೆ ಮಾತ್ರ ಹೆಣ್ಣು ಮಕ್ಕಳು ಜನಿಸುತ್ತಾರೆ ಅಂತ ಹೇಳುತ್ತವೆ. ಕೆಲವರು ಸೌಭಾಗ್ಯಶಾಲಿ ಮನೆಗಳಲ್ಲಿ ಮಾತ್ರ ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ. ಗಂಡು ಬರೀ ಒಂದು ಮನೆ ಬೆಳಗಿದರೆ ಹೆಣ್ಣು ಎರಡು ಮನೆಗಳನ್ನು ಬೆಳಗುತ್ತಾಳೆ. ಹೆಣ್ಣು ಹುಟ್ಟುವುದಕ್ಕೆ ಭಗವಂತನು ಎಂತಹ ಮನೆಯನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೆ, ಯಾವ ಪುಣ್ಯಕರ್ಮದಿಂದ ಹೆಣ್ಣು ಮಗಳು ಹುಟ್ಟುತ್ತಾಳೆ, ಹಾಗೆಯೇ ಯಾವ ಪುಣ್ಯಫಲದಿಂದ ಹೆಣ್ಣು ಮಕ್ಕಳ ತಂದೆ ಅಥವಾ ತಾಯಿಯಾಗುವಂತಹ ಪುಣ್ಯಫಲ ಸಿಗುತ್ತದೆ ಅಂತ ಈ ವಿಡಿಯೋ ಮೂಲಕ ನಾವು ಈ ದಿನ ತಿಳಿಯೋಣ. ಒಮ್ಮೆ ಅರ್ಜುನನು ಶ್ರೀಕೃಷ್ಣನನ್ನು ಕುರಿತು, ಮಾಧವ, ಎಂಥ ಮನೆಯಲ್ಲಿ ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ ಅಂತ ಕೇಳುತ್ತಾನೆ. ಆವಾಗ ಶ್ರೀಕೃಷ್ಣ ಭಗವಾನನು, ಭಾಗ್ಯವಂತರ ಮನೆಯಲ್ಲಿ ಗಂಡು ಮಕ್ಕಳು ಹುಟ್ಟಿದರೆ ಸೌಭಾಗ್ಯವಂತರ ಮನೆಯಲ್ಲಿ ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ. ಪೂರ್ವಜನ್ಮದಲ್ಲಿ ಮಾಡಿದ ಪುಣ್ಯಫಲದಿಂದ ಹೆಣ್ಣು ಮಕ್ಕಳ ಜನನವಾಗುತ್ತದೆ. ಯಾರಿಗೆ ಹೆಣ್ಣನ್ನು ಸಾಕುವಂತಹ ಯೋಗ್ಯತೆ ಅನ್ನೋದು ಇರುವುದೋ ಅಂಥವರಿಗೆ ಮಾತ್ರ ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ. ಪತಿ ಪತ್ನಿಯರಿಬ್ಬರೂ ಕೂಡ ಪೂರ್ವಜನ್ಮದಲ್ಲಿ ಉತ್ತಮವಾದಂತಹ ಕಾರ್ಯಗಳನ್ನು ಮಾಡಿದ್ದರೆ ಆ ಪುಣ್ಯದ ಫಲವಾಗಿ ಅಂಥವರ ಗರ್ಭದಲ್ಲಿ ಮಾತ್ರ ಹೆಣ್ಣು ಮಗುವಿನ ಜನನವಾಗುತ್ತದೆ.
ಹೆಣ್ಣನ್ನು ಬೆಳೆಸುವುದು ಹಾಗೆಯೇ ಆಕೆಯ ಭಾರವನ್ನು ಹೊರುವುದು ಕೂಡ ಅಷ್ಟು ಸುಲಭವಲ್ಲ. ಹೆಣ್ಣೆಂದರೆ ಈ ಸೃಷ್ಟಿಯನ್ನು ಮುಂದುವರಿಸಿಕೊಂಡು ಹೋಗುವ ಜೀವ. ಆಕೆಯಿಂದಲೇ ಒಂದು ಜೀವದ ಸೃಷ್ಟಿಯಾಗುತ್ತದೆ. ಹೆಣ್ಣು ಹುಟ್ಟುವುದು ಕಡಿಮೆಯಾಗುತ್ತಿದ್ದಂತೆ ಈ ಪ್ರಪಂಚ ಬೆಳೆಯುವುದು ಕೂಡ ನಿಲ್ಲುತ್ತದೆ. ಏಕೆಂದರೆ ಹೆಣ್ಣೇ ಇಲ್ಲವೆಂದಲ್ಲಿ ವಂಶಾಭಿವೃದ್ಧಿ ಆಗುವುದು ಹೇಗೆ? ಹಾಗಾಗಿ ಹೆಣ್ಣಿನ ಅವನತಿಯಾದರೆ ಪ್ರಪಂಚದ ವಿನಾಶದ ಸಂಕೇತ ಅಂತ ಶ್ರೀಕೃಷ್ಣ ಭಗವಾನರು ಹೇಳುವರು. ಆದ್ದರಿಂದಲೇ ಕೇವಲ ಸೌಭಾಗ್ಯಶಾಲಿಯಾದಂತಹ ಮನೆಗಳಲ್ಲಿ ಮಾತ್ರ ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ. ಗಂಡು ಬರೀ ಒಂದು ಮನೆ ಬೆಳಗಿದರೆ ಹೆಣ್ಣು ಎರಡು ಮನೆ ಬೆಳಗುತ್ತಾಳೆ. ಹುಟ್ಟಿದ ಮನೆಯಲ್ಲಿ ಮಗಳಾಗಿ ಕರ್ತವ್ಯವನ್ನು ನಿಭಾಯಿಸಿದರೆ ಗಂಡನ ಮನೆಯಲ್ಲಿ ಸೊಸೆಯಾಗಿ ತನ್ನಯ ಕರ್ತವ್ಯವನ್ನು ನಿಭಾಯಿಸುತ್ತಾಳೆ. ಒಬ್ಬ ಹೆಣ್ಣು ಮಗಳು ತಾನು ತಾಯಿಯಾಗಲು ತನ್ನಯ ಸರ್ವಸ್ವವನ್ನೇ ಬಿಟ್ಟು ಬಿಡುತ್ತಾಳೆ. ತನ್ನಯ ಸಂತಾನಕ್ಕೋಸ್ಕರ ಎಷ್ಟೇ ಕಷ್ಟಗಳು ಬಂದರೂ ಸಹ ಅವುಗಳನ್ನೆಲ್ಲ ಕೂಡ ಸಹಿಸಿಕೊಳ್ಳುತ್ತಾಳೆ. ತಾಯಿ ಯಾವ ಕರ್ಮವನ್ನು ಮಾಡುವುದರಿಂದ ಆತ್ಮವು ಯಾರ ಮನೆಯಲ್ಲಿ ಹೆಣ್ಣು ಮಗಳಾಗಿ ಹುಟ್ಟುತ್ತದೆ ಅವರ ಮನೆಗೋಸ್ಕರ ಅವರು ಲಕ್ಷ್ಮೀ ರೂಪವಾಗಿ ಇರುತ್ತಾರೆ. ಗರುಡ ಪುರಾಣದ ಪ್ರಕಾರ ನಾವು ನೋಡುವುದಾದರೆ, ಯಾವಾಗ ಒಂದು ಆತ್ಮಕ್ಕೆ ಹೊಸ ಜನ್ಮ ಸಿಗುತ್ತದೆಯೋ ಆಗ ಆತ್ಮವು ತನ್ನ ಶರೀರದ ಅನುಸಾರವಾಗಿ ತನ್ನ ಕರ್ಮಗಳನ್ನು ಮಾಡಬೇಕಾಗಿರುತ್ತದೆ. ಶರೀರದ ಮೂಲಕ ಆತ್ಮವು ತನ್ನ ಕರ್ಮಗಳನ್ನು ಮಾಡಿ ಆತ್ಮ ಅನ್ನೋದು ತನ್ನ ಜನ್ಮದ ಉದ್ದೇಶಗಳನ್ನು ಸಾರ್ಥಕ ಮಾಡುತ್ತದೆ. ಒಂದು ವೇಳೆ ಏನಾದರೂ ಪುರುಷರು ಮಹಿಳೆಯರಂತೆ ನಡೆದುಕೊಳ್ಳುತ್ತಿದ್ದರೆ, ಸ್ವಭಾವದಲ್ಲಿ ಅವರು ಮಹಿಳೆಯರ ಗುಣಗಳು ಇದ್ದರೆ ಅಥವಾ ಮಹಿಳೆಯರು ಮಾಡುವಂತಹ ಕೆಲಸ ಕಾರ್ಯಗಳನ್ನು ಮಾಡಲು ಅವರು ಇಚ್ಛಿಸಿದರೆ, ಅಂತಹ ಆತ್ಮಗಳಿಗೆ ಈ ನರಜನ್ಮ ಅನ್ನೋದು ಮುಗಿದು ನಂತರ ಸ್ತ್ರೀಯರ ಜನ್ಮವನ್ನು ಧರಿಸಿಕೊಳ್ಳುತ್ತಾರೆ. ಜೊತೆಗೆ ಗರುಡ ಪುರಾಣದಲ್ಲಿ ತಿಳಿಸಿರುವ ಹಾಗೆ ಯಾವ ವ್ಯಕ್ತಿಗಳು ತಮ್ಮಯ ಮೃತ್ಯುವಿನ ಸಮಯದಲ್ಲಿ ಸ್ತ್ರೀಯರನ್ನು ನೆನೆಯುತ್ತಾ ಮರಣವನ್ನು ಹೊಂದಿದರೆ ಅವರು ನಂತರದ ಜನ್ಮದಲ್ಲಿ ಸ್ತ್ರೀಯರಾಗಿ ಹುಟ್ಟುತ್ತಾರೆ.
ಪುರಾತನ ಕಾಲದಲ್ಲಿಯೂ ಸಹ ರಾಜ ಮಹಾರಾಜರು ಒಬ್ಬ ಹೆಣ್ಣು ಮಗಳನ್ನು ಪಡೆಯಲು ತಪಸ್ಸನ್ನು ಮಾಡಿದ್ದಾರೆ. ಯಾವ ಮನೆಯಲ್ಲಿ ಹೆಣ್ಣು ಮಗಳು ಜನನವಾಗಿರುತ್ತದೆಯೋ ಆ ಮನೆಯು ಸ್ವರ್ಗಕ್ಕೆ ಸಮಾನವಾಗಿರುತ್ತದೆ. ಏಕೆಂದರೆ ಸ್ತ್ರೀಯು ಪ್ರಕೃತಿಯ ಸ್ವರೂಪ. ಆಕೆಯು ಎಲ್ಲಿ ನೆಲೆಸಿರುತ್ತಾಳೋ ಅಲ್ಲಿ ಅಭಿವೃದ್ಧಿ ಹಾಗೂ ಸಮೃದ್ಧಿ ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗುವುದರೊಂದಿಗೆ ಗೌರವವನ್ನು ತಂದುಕೊಡುತ್ತಾಳೆ. ಯಾರೇ ಒಬ್ಬ ವ್ಯಕ್ತಿಯಾಗಿರಲಿ, ಪ್ರತಿ ಕ್ಷಣದಲ್ಲಿಯೂ ಕೂಡ ಪರಮಾತ್ಮನನ್ನು ನೆನೆದರೆ ಇವರು ಮುಕ್ತಿಯ ದಾರಿಯಲ್ಲಿ ನಡೆದು ಹೋಗುತ್ತಾರೆ. ವೇದ ಮತ್ತು ಶಾಸ್ತ್ರಗಳು ಸ್ತ್ರೀ ಸಂತಾನದ ಪ್ರಾಪ್ತಿಯೋಗದಿಂದ ತುಂಬಿಕೊಂಡಿದೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಒಮ್ಮೆ ಸ್ವಾಮಿ ವಿವೇಕಾನಂದರು ವೈಷ್ಣೋದೇವಿ ದೇವಾಲಯದ ಮೆಟ್ಟಿಲುಗಳನ್ನು ಹತ್ತುತ್ತಾ ಹೋಗುತ್ತಿರುವಾಗ ಆತನ ಪಕ್ಕದಲ್ಲಿಯೇ ಒಬ್ಬ ರೈತನು ತನ್ನ ಮಗಳನ್ನು ತನ್ನ ಭುಜಗಳ ಮೇಲೆ ಕೂರಿಸಿಕೊಂಡು ಮೆಟ್ಟಿಲುಗಳನ್ನು ಹತ್ತುತ್ತಿದ್ದನು. ಅದನ್ನು ನೋಡಿದ ಸ್ವಾಮಿ ವಿವೇಕಾನಂದರು ಆತನನ್ನು ಕುರಿತು, ಏಕೆ ನೀವು ನಿಮ್ಮಯ ಮಗಳನ್ನು ಹೆಗಲ ಮೇಲೆ ಹೊತ್ತುಕೊಂಡು ಇಷ್ಟು ಭಾರವನ್ನು ಹೊರುತ್ತಿದ್ದೀರಾ ಅಂತ ಸ್ವಾಮಿ ವಿವೇಕಾನಂದರು ಕೇಳಿದರು. ಆವಾಗ ಆ ರೈತನು, ಮಗಳು ಯಾವಾಗಲೂ ಕೂಡ ತಂದೆಗೆ ಭಾರವಲ್ಲ, ಅದಕ್ಕೆ ಬದಲಾಗಿ ನನ್ನಯ ಭುಜಗಳ ಮೇಲೆ ನನ್ನಯ ಮಗಳು ಇದ್ದರೆ ಪ್ರತಿ ಭಾರವೂ ಕೂಡ ನನಗೆ ಕಡಿಮೆಯಾಗಿ ತೋರುತ್ತದೆ. ಅದು ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ಮಗಳನ್ನು ಹೊರುವಾಗ ನನಗೆ ದೊಡ್ಡದಾದ ಸಮಸ್ಯೆಯೂ ಕೂಡ ಚಿಕ್ಕದಾಗಿ ಕಾಣುತ್ತದೆ ಅಂತ ಆ ರೈತನು ಸ್ವಾಮಿ ವಿವೇಕಾನಂದರಿಗೆ ಹೇಳಿದರು. ಸ್ತ್ರೀಯು ಹುಟ್ಟಿನಿಂದಲೂ ಕೂಡ ತಂದೆ ತಾಯಿಗಳ ಮಗಳಾಗಿ, ಅಕ್ಕನಾಗಿ, ತಂಗಿಯಾಗಿ, ಮಡದಿಯಾಗಿ, ತಾಯಿಯಾಗಿ, ಕುಟುಂಬದ ಜವಾಬ್ದಾರಿಯನ್ನು ಹೊತ್ತಂತಹ ಯಜಮಾನಿಯಾಗಿ ತನ್ನಯ ಪೂರ್ಣ ಜವಾಬ್ದಾರಿಯನ್ನು ನಿರ್ವಹಿಸುತ್ತಾಳೆ. ಕುಟುಂಬದ ಉನ್ನತಿ ಅನ್ನೋದು ಕೇವಲ ಸ್ತ್ರೀಯಿಂದ ಮಾತ್ರ ಸಾಧ್ಯ. ಯಾವುದೇ ಒಂದು ಕುಟುಂಬ ಅನ್ನೋದು ಅಭಿವೃದ್ಧಿ ಹೊಂದಬೇಕಾದರೆ ಸ್ತ್ರೀಯರ ಸಹಕಾರ ಅನ್ನೋದು ಬೇಕೇ ಬೇಕು. ಯಾವ ಮನೆಯಲ್ಲಿ ಸ್ತ್ರೀಯರು ಸಂತೋಷವಾಗಿ ಆ ಕುಟುಂಬವನ್ನು ನೋಡಿಕೊಳ್ಳುತ್ತಾರೋ ಅಂತಹ ಮನೆ ಅನ್ನೋದು ದಿನದಿಂದ ದಿನಕ್ಕೆ ಸುಖ ಸಮೃದ್ಧಿಯಿಂದ ಕೂಡಿ ಆನಂದದ ನಿಲಯವಾಗುತ್ತದೆ. ಸ್ತ್ರೀ ಅಂದರೆ ಬರೀ ಮಹಿಳೆಯಲ್ಲ, ಅದು ಒಂದು ಶಕ್ತಿ ಇದ್ದಂತೆ. ಯಾರು ಪೂರ್ವಜನ್ಮದಲ್ಲಿ ದಾನ ಧರ್ಮಗಳು ಮಾಡುವ ಮೂಲಕ ಅಪಾರವಾದಂತಹ ಪುಣ್ಯರಾಶಿಯನ್ನು ಸಂಪಾದಿಸಿರುತ್ತಾರೋ ಅಂಥವರಿಗೆ ಮಾತ್ರ ಹೆಣ್ಣು ಮಕ್ಕಳು ಜನಿಸುತ್ತಾರೆ. ಹಿಂದೂ ಧರ್ಮದ 18 ಮಹಾಪುರಾಣಗಳಲ್ಲಿ ಒಂದಾದ ಸ್ಕಂದ ಪುರಾಣದಲ್ಲಿ ಈ ರೀತಿಯಾಗಿ ಹೇಳಲಾಗಿದೆ. ಒಬ್ಬ ಹೆಣ್ಣು ಮಗಳನ್ನು ಒಬ್ಬ ದಿವ್ಯ ತಾಯಿಯ ಅವತಾರ ಎಂದು ಉಲ್ಲೇಖಿಸಲಾಗಿದೆ. ಇದರ ಅನುಸಾರವಾಗಿ ಮನೆಯಲ್ಲಿ ಹೆಣ್ಣು ಮಕ್ಕಳು ಇದ್ದರೆ ಸೌಭಾಗ್ಯ ಹಾಗೂ ಸಮೃದ್ಧಿ ಅನ್ನೋದು ಮನೆಗೆ ಬರುತ್ತದೆ. ಅವರು ಪ್ರೀತಿ, ಕರುಣೆ ಹಾಗೂ ಕಾಳಜಿಯ ಸ್ತೋತ್ರವಾಗಿ ಇರುತ್ತಾರೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಇದು ಅಲ್ಲದೆ ಈ ಪುರುಷ ಸಮಾಜದಲ್ಲಿ ಕೇವಲ ಪುರುಷರು ಮಾತ್ರ ಪಿಂಡ ಪ್ರದಾನ ಮಾಡಬೇಕು ಎನ್ನುವ ನಿಯಮವೂ ಇಲ್ಲ. ಒಂದು ವೇಳೆ ಏನಾದರೂ ಪುರುಷ ಸಂತತಿ ಅನ್ನೋದು ಇಲ್ಲದೆ ಹೋದರೆ ಸ್ತ್ರೀಯೇ ತಮ್ಮಯ ಕುಟುಂಬದ ಸದಸ್ಯರಿಗೆ ಪಿಂಡ ಪ್ರದಾನ ಮಾಡಬಹುದು. ಇದಕ್ಕೆ ಉದಾಹರಣೆಯಾಗಿ ರಾಮಾಯಣ ಕಾಲದಲ್ಲಿ ಸೀತಾದೇವಿಯು ದಶರಥ ಮಹಾರಾಜನಿಗೆ ಪಿಂಡ ಪ್ರದಾನ ಮಾಡಿ ಪುನೀತಳಾದಳು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.